ಹ್ಞೂ, ಎಲ್ಲಿ ಸಮಾಚಾರ?
ಅಯ್ಯೋ ಏನು ಸಮಾಚಾರ ಪಾಪ, ಇಷ್ಟ ಗಂಟೆ ಹೋಗಿ ಕುಂತ್ಕೊಂಡು ಜಯಣ್ಣಂಗೆ ಎಲ್ಲ ಹೇಳ್ಬಿಟ್ಟು ಬಂದೆ.
ಏನಂತು ಬಾವ?
ಅಯ್ಯೋ ಪುಣ್ಯಾತ್ಮ ಏನು ಕುಡ್ಕೊಂಡು ರೀ ಹಂಗೆ ಎಲ್ಲವ ನಿಂತದಲ್ಲ ಚಂದವಾ.
ಓ, ಏನಾರು ಮಾಡ್ಕೊಳ್ಳಿ ಸುಮ್ಕಿರು, ನಮಗೇನು.
ನಮಗೇನು ಅಂದರೆ ಸರಿ ಬಿಡಿ, ನೀವೇ ನಮ್ಗಲ್ದನೆ ಇನ್ಯಾರು ಬಂದಿದ್ದದು ಚೆನ್ನಾಗಿ ಹೇಳ್ತಾ ಇದ್ದೀರಿ. ಹಂಗೆ ಕುಡ್ಕೊಂಡು ಜಗಳ ಮೇಲೆ ಮನಿಕೊಂಡು ಏನಾರು ಹೆಚ್ಚು ಕಮ್ಮಿನೇ ಆಗೋಯ್ತು, ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಬರೀ ಕುಡ್ಕೊಂಡು ಕುಡ್ಕೊಂಡು ಏನಾರು ಹೆಚ್ಚು ಕಮ್ಮಿ ಆದಾಗ ನೋಡು ಹೇಳೋರು ಕೇಳೋರಿಲ್ಲ, ಅವ್ರ ಅವ್ವ ಅಪ್ಪ ಇಲ್ಲ ಅಂದ್ಬಿಟ್ಟು ಇವ್ರು ಇಷ್ಟ ಬಂದಂಗೆ ಇವರು ನೋಡ್ಕೊತಾರಲ್ಲ, ಆಡ್ಕ ಒಯ್ದೆ ನಂಗೆ ಆಡಿಸ್ತಾರಲ್ಲ ಅಂತ ಅನ್ಕೊಳಕ್ಕಿಲ್ವಾ ಹೇಳ್ತೀರಲ್ಲ ನೀವು.
ನಾವೆಲ್ಲಿ ಮಾಡೋಕ್ಕಾದದು ಈಗ? ನಾವೇನು ಮಾಡ್ಬೇಕಂತ?
ಅದೇ ಯಾಕಂದ್ಮರಿಯ ನೀನು ಇದ್ಕೋಗಿದ್ದು ಮೈಸೂರಿಗೆ, ನೀವು ಅತ್ತಾಗ ಹೋದ್ಮೇಲೆ ಅತ್ತೆಲಿಗೆ ಬಂದಿತ್ತು.
ಹ್ಞೂ ಹ್ಞೂ ಏನಂದ್ಲು?
ಅದೇ ಹಿಂದ್ಗುಡ್ಲೆ ಸುತ್ತಿದ್ದಂತಲ್ಲ ಜಯಣ್ಣ, ಹಿಂಗೆ ಸುತ್ತಾರೆ ಕಣವ, ಯಾರು ಮನೇಲಿರೋ ಗಂಡಸುಗಳು ಯಾರು ತಲೆಗೆ ಹಾಕತ್ತೆ ಇಲ್ಲ, ಅದಕ್ಕೆ ಅದೇನು ಮಾತಾಡ್ಬಾ ಅಂತ ಹೇಳ್ತಾ.
ಏನು ತಲೆಗೆ ಹಾಕೊಂಡಾರಂತೆ ಗೊತ್ತಲ್ಲ ಅವಳಿಗೆ ಅಲ್ಲವ? ನಾವೇನು ತಲೆಗೆ ಹಾಕಬೇಕು? ಏನು ಅವಳೆ ಸರಿ ಏನಾಗ ಆಡಿದ್ರೆ ಅವ್ನು ಬೋಸ್ಲಿ ಸುಮ್ಕಿರು, ನೀನು ಹೋಗ್ಬೇಡ್ದಾಗಿತ್ತು ನೀನು.
ಅಯ್ಯೋ ಸುಮ್ಕಿರಿ, ಏನು ಮಾಡ್ರು ಬಿಡ್ನಿಲ್ಲ, ಕದಾಕೋ ಕದಾಕೋ ನಡಿ, ಹೋಟ್ಲ ಕದಾಕೋ ನಡಿ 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 ಅನ್ಕೊಂಡು ನಿಂತ್ಕತ. ಇನ್ನು ಹೋಗ್ನಿಲ್ಲ ಅಂದರೆ ನೋಡು ಎಂತೆ ಬುದ್ಧಿ ಕಲ್ತಿದ್ದಾರೋ ಹಂಗೆ ಹಿಂಗೆ ಅಂತ ಏನಾರು ಅನ್ಕತ್ತದೆ ಅಂದ್ಬಿಟ್ಟು ಹೋದೆ. ಅವನುವೇ ಮಾತಾಡ್ತಾ ಸುಮಾರು ಹೊತ್ಕಂಟ.
ಏನಂದ?
ಅದೇ ಇನ್ನೇನು ಯಶೋದಿಯ ಇದೊಂದು ಸತಿ ಹೇಳ್ಬಿಟ್ಟು ಕಳಿಸ್ಕೊಡಿ, ಆಮೇಲೆ ನಾನು ನಿನ್ನ ಚೆನ್ನಾಗಿ ನೋಡ್ಕೊತೀನಿ ನಾನು. ಬೇಕಾದ್ರೆ ಇನ್ನೊಂದು ಸತಿ ನಾನು ಏನಾದ್ರು ಹಿಂಗೆ ತಪ್ಪು ಕಿಪ್ ಮಾಡಿದ್ರೆ ಬೇಕಾದ್ರೆ ನೀವು ಏನು ಶಿಕ್ಷೆ ಕೊಟ್ರು ನಾನು ಅನ್ಭವ್ಸಕ್ಕೆ ಸರಿನೇ. ಇದೊಂದು ಸತಿ ಕನಕ ಅಂದ್ಬಿಟ್ಟು ಏನು ಕಾಲು ಕಾಲ್ಗೆ ಬೀಳಕ್ ಬರ್ತಾನೆ ಕಣ್ಮರೆಯ, ಹೆಂಗೆ ಮಾಡೋದು?
ಹೆಂಗೆ ಮಾಡೋದು ಅಂದರೆ ಈಗ ಬಲವಂತದಿಂದ ನಾವು ಕಳ್ಸಂಗಿದ್ದದ್ಲೇ ಹೇಳ್ತೀಯಲ್ಲ ನೀನು. ಅವ್ರ ಊರಲ್ಲಿ ತಾನು ಇರೋದೇನು ಇಲ್ಲಿ ಇರ್ಸ್ಕೊಂಡಿದ್ದವ ನಾವು ಅವಳನ್ನ ತಂದು.
ಓ ಅಲ್ಲಿ ಹೋದ್ರೆ ಒಡೆಗೆ ಹೋದಳಂತೆ, ಕೈನೇ ಉಳಿಸ್ತಾಳೆ ಕನಕ ನನಗೆ ಅಂತ ಹಂಗಂತದೆ. ರೀ ಈಗ ಅವನು ಇತ್ತೀಚೆಗೆ ಏನೋ ಕುಡಿಯೋದು ಈಗಲೇ ಕುಡಿತಿರೋದು ನಾವು ಕಂಡಿರೋದು. ಕುಡಿಯೋಕಿಲ್ಲ, ಒಟ್ಟು ಒಂಚೂರು ಕರುಬಲ್ ಬುದ್ಧಿ, ಒಂದು ಕೀಚ್ಗದ ಬುದ್ಧಿ ಅವೆಲ್ಲ ಅವೇ, ಇಲ್ಲ ಅಂತ ಹೇಳಕ್ಕಿಲ್ಲ. ಅದು ಬಿಟ್ರೆ ಅವಳಿಗೆ ಏನು ಕಮ್ಮಿ ಮಾಡಿದ್ರು, ಏನು ಉಣ್ಣಕ್ತಿಲ್ಲ ತೊಂದರೆ ಮಾಡಿತ್ತು, ಸೋಕಿ ಮಾಡೋಕೆ ತೊಂದರೆ ಮಾಡಿತ್ತು, ಬೇಕಾದಂಗೆ ಒಡವೆ ವಸ್ತ್ರ ಎಲ್ಲನೂ ಮಾಡಿಸಿ ಮುಡ್ಗೋದೆ, ಏನು ತೊಂದರೆ ಆಗಿಲ್ಲ. ಇವತ್ತು ಅಷ್ಟು ಅಪ್ಪ ಮನೆ ಕಟ್ಬಿಟ್ಟು ಅವ್ರಂಥವು ಇವ್ರಂಥವು ಇರೋ ಬದಲಿಗೆ ಅದಕ್ಕೆ ಹೆಂಗೆ ಮಾಡೋದು ಅಂದ್ಬಿಟ್ಟು ನಾನು ನೀವು ಬರಲಿ ಮೈಸೂರಿಂದ ಬರಲಿ ಅಂದ್ಬಿಟ್ಟು ಈಗಲೇ ಹೋಗಿ ಕರ್ಕೊಬರೋಗ್ರಕ ಕರ್ಕೊಬರೋಗ್ರಕ ಅಂತಿದ್ದ. ಹಂಗೂ ನಾನು ಹೋಗಪ್ಪ ಇವತ್ತು ನೀನು, ನಾಳೆಗೆ ಬರ್ತೀವಿ ನಾವು ಯಾಕೂ ನಿಮ್ಮ ಬಾವು ನಾನು ಬಂದು ಅದೇ ನಾವು ಮಾತಾಡ್ತೀವಿ, ನೀನು ಇವತ್ತು ಹೊಂಟೋಗು ಅಂತ ಅಂದೆ. ಇಲ್ಲ ಕಣಕ್ಕ, ನೀನು ಇಲ್ಲೇ ಕುತ್ಕೊಂಡು ಅದು ಏನು ತೀರ್ಮಾನ ಆದ್ರೆ ಏನು ತೀರ್ಮಾನ ಮಾಡ್ಬೇಕು ಇಲ್ಲೇ ಮಾಡಿ, ನಾನಂತ ನಾನು ಮೂರಳಿಗೆ ಹೋಯ್ಕಿಲ್ಲ, ನಾವು ಹೋದ್ಮೇಲೆ ನೀವು ಬರೋಕಿಲ್ಲ ಅಂತಾನೆ. ಬತ್ತೀವಿ ಕತ್ತು ಹೋಗೋ ಪುಣ್ಯಾತ್ ಮಾತು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ್ರಿ.
ಅಲ್ಲ, ಈ ಬಡಿಯದ ನ್ಯಾಯವಾಗಿದ್ದಿದ್ರೆ ನನ್ನ ತಂಗಿ ಯಾಕೆ ಬೇರೆ ಹೋಯ್ತಿದ್ಲ? ಅದು ಹೆಂಗಾರೆ ಅಲ್ಲಿ ಇವತ್ತು ಜ್ಞಾನ ಇರೋದು ಅವತ್ತು ಜ್ಞಾನ ಇತ್ತಿತ್ತಿಲ್ವಾ ಬೊಗಳ್ಬೇಕಾರೆ? ಇಲ್ದೋದೆಲ್ಲ ಮಾತಾಡಿ ತಟ್ಕುಲ್ ತಟ್ಪಟ ಎಪ್ಸಿ ಅವ್ರನ್ನೂ ಮಾಡ್ಕೊಂಡಾರೆ ಇವ್ರನ್ನೂ ಮಾಡ್ಕೊಂಡಾರೆ ಅಂತ ಹೇಳಿ ಮಾನ ಮರೋದಿ ಕಳ್ದಿದ್ಕೆ ಅವಳು ಯಾಸೋದಿ ಹಂಗೆ ಅದೇ ಕಲ್ಲು ಹಾಕೊಂಡಿರೋದು.
ಅದನ್ನೇ ನಾನು ಹೇಳ್ದೆ, ಉಗ್ದೆ ನಾನು ನೀನು ಮಾಡಿರೋ ತಪ್ಪಿಗೆ ಇವತ್ತು ನೀನು ಅನ್ಭವಿಸ್ತಿದೀಯೇ, ಯಾರು ಏನು ತಪ್ಪು ಮಾಡಕ್ಕೆ ಬಂದಿತ್ತಿಲ್ಲ ನಿನಗೆ, ನೀನು ಯಾಕೆ ಹಿಂಗೆ ಮಾಡ್ಕೋಬೇಕಾಗಿತ್ತು ಅಂದಿದ್ದಕ್ಕೆ ಆಯಿತು ಕನಕ, ಏನೋ ಕೆಟ್ಟದೊಂದು ಕಾಲ ಆಗೋಯ್ತು, ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೊತೀನಿ, ಕಳಿಸ್ಕೊಡ್ರಕ ಕಳಿಸ್ಕೊಡ್ರಕ ಅನ್ಕೊಂಡು ನನ್ನ ಜೀವ ತೆಗೆದು ನಾನೇನ್ರಿ ಮಾಡನೆ. ಅದಕ್ಕೆ ನೀವು ಬೇರೆ ಐತಿತ್ತಿಲ್ವಲ್ಲ, ಬರಲಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಅತ್ತೆ ಮಕ ಬೀಳಕ್ಕೆ ಬಿಡ್ತಾ ಇಲ್ಲ. ಅತ್ತೆ ಮಕ ಕಂಡ್ರೆ ಸಾಕು, ಏನು ಬಾಯಿ ಬಂದಂಗೆ ಬೈತಾನೆ. ಅದಕ್ಕೆ ಅತ್ತೆ ಸಾವಿತ್ರಕ್ಕವ್ರ ಮನೆ ಉತ್ಕೊಂಡದೆ.
ಹೌದು ಕಳ್ಳಿ, ಹೌದು ಕಳ್ಳಿ, ಸುಮ್ಕಿರು, ಭಾಳ ದೂರ ಕರಕತ್ ನಮ್ಮ ಅವನಿಗೂ. ಮತ್ತು ಏನು ಏನು ನಮ್ಮ ಅವನೇ ಸರಿಲೇ ಹೇಳ್ತೀಯಲ್ಲ ನೀನು. ಹಾಂ, ನೀನು ಪಾಪ ನೈಟಿ ತಗೊಟ್ರನಾಕ ಇವು ಹೇಳ್ದಲ್ಲಿ ಫೋನ್ ಮಾಡಿದ್ಲು ಕಲ್ಲ ನನಗೆ. ನಾನು ಮೈಸೂರಲ್ಲಿ ಇವನಿ ಅಂದಮೇಲೆ ನಿನ್ಗೆ ಇಲ್ಲಿಗೆ ಬಂದಿರೋದು. ನಾನು ಸಾಮಾನು ತರೋಕ್ಕೆ ಮೈಸೂರಿಗೆ ಹೋಗಿ ನಿನ್ನ ಮೇಲೆ ಹಳೆ ಗಂಡನ ಪಾದ್ವೆಗತಿ ಅನ್ಕೊಂಡು ನಿಂತಾಗ ಬಂದಿರೋದು ಗೊತ್ತಾವಳೆ ಅಂತೇಳು ಅಂತ. ಅದಕ್ಕೆ ಬೋದಿನ ನಾನೇ ನೈಟಿ ತಕೊಟ್ಟಿದ್ದೆ. ಈಗ ಎಸೋದು ಇಕ್ಕಳಕ್ಕಿವ ಚೂಡಿದಾರ ನೈಟಿ ಎಲ್ಲ ಇಕ್ಕಳಕ್ಕಿಲ್ವಾ? ನೀನು ಹೆಂಗೆ ಹಂಗೆ ಬಿಚ್ಚಿಸ್ತೆ ನೀನು, ಇಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟಲ್ಲ ನನಗೆ ನೈಟಿಕ್ಸಿದ್ದು ಅಂದ್ಬಿಟ್ಟು ಹಂಗಂದೆ. ಹಂಗಂದಿದ್ದಕ್ಕೆ ನಾನು ಅಲ್ಲಿ ಹೋಟ್ಲಾಗಿರ್ತಾವೆ ಅವರು ಇವರು ಅಂತ ಇರ್ತಾರೆ ಅಂದ್ಬಿಟ್ಟು ಹಂಗಂದೆಕಲ್ಲ, ನನಗೆಲ್ಲ ಇಕ್ಕಳ್ಳೆಲ್ಲ ಅಂತ ರಾಗ ಹೇಳ್ತಿದ್ಲು. ಮಡ್ಗು ಮಡ್ಗು ನೀನು ಹೆಣ್ಮಕ್ಳಿಗೊಂಥರ ಸೊಸೆರಿಗೊಂಥರ ಬುದ್ಧಿ ಕಲ್ತ್ಕೊಂಡಿದ್ದೀನಿ ನಿನ್ನ ಕತೆ ಅಂದ್ಬಿಟ್ಟು ಅದ್ರಸ್ಬಿಟ್ಟು ಮಡಗ್ದೆ. ಅದಾದ್ಮೇಲೆ ಇಲ್ಲಿಗೆ ಬಂದವಳೆ ಅವ್ವ.
ಹ್ಞೂ, ಆಮೇಲೆ ಬಂದು ಇಲ್ಲೆಲ್ಲ ಸುಮಾರು ಹೊತ್ಕೊಂಡು ಕೂತ್ಕೊಂಡು ಮಾತಾಡ್ಬಿಟ್ಟು ನಾನು ಹೋದೆ. ಹೋಗಿ ಜಯಣ್ಣ ಕುಟ್ಲು ಮಾತಾಡಿದೆ. ಹೋಗಪ್ಪ ಅಂದ್ರು ಒಯ್ಕಿಲ್ಲ ನಾನು. ಅದೇನು ತೀರ್ಮಾನ ಮಾಡ್ಬೇಕು, ಇಲ್ಲೇ ಕರ್ಸಿ ತೀರ್ಮಾನ ಮಾಡ್ರಕ್ಕ ಅಂತ ಅಂತ ಕುಂತದಲ್ಲಿ ಹೆಂಗೆ ಮಾಡೋದು?
ಆಲಿ ಇಷ್ಟೊತ್ತಾಗದೆ ಈ ಸಂದೆಲಿ ಏನು ಕರ್ಸಿವ?
ನೋಡೋದು ಫೋನ್ ಮಾಡಿ ಯಶೋದಿಗೆ. ಬರ್ದ ಸಿಕ್ಲಿ ಎದ್ದೇ ಬರಲಿ. ತೆಗಿದು ಒಂದ್ಸತಿ ಏನೋ ಅಡ್ಜಸ್ಟ್ ಮಾಡ್ಕೊಂಡಿರವ. ಇನ್ನೊಂದ್ಸತಿ ಅವನು ಅದೇ ರಾಗ್ಲೇ ರಾಮಾಯಣ ತೆಗೆದ್ರ ಬೇಕಾರೆ ಅದೇನು ನೋಡೋಕ್ಕಾಯ್ತದೆ ಏನಕ್ಕಾಯ್ತದೆ ಫೋನ್ ಮಾಡ್ರಿ.
ಮಾಡ್ತೀನಿ ತಡಿಲ್ ಮತ್ತೆ. ಹಲೋ,
ಹಲೋ ಹೇಳಣ್ಣ.
ಏನು ಮಾಡ್ತಿದ್ದೀವ?
ಏನಿಲ್ಲಣ್ಣ, ಕೆ ನಗರದಲ್ಲಿ ಕೆಲಸ ಇತ್ತು, ಈಗ ತಾನೇ ಬಂದು ಕೂತೀನಿ ಕಣಣ್ಣ.
ಅಯ್ಯೋ ಏನವ ಇದು ನಿನ್ನ ಗಂಡರಾಗ್ಲೇ ಇಲ್ಲ ಅವನ ಒಂದಾಡ ಒಂದು ಬಿಡ್ತಲ್ಲ ಕಣ್ಮಗ. ಏನು ಬಾಯಿಗೆ ಬಂದಂಗೆ ಮಾತಾಡ್ತಾ ಕುಂತವನೆ, ಈಚೆಲ್ಲ ಕೂತ್ಕೊಂಡು ಒಳಿಗೂ ಬರೋಕಿಲ್ಲ, ಕುಡ್ಕೊಂಡು ನಾನು ಎತ್ತಿ ಕಳ್ಸ್ಕೊಡಿ ಕಳ್ಸ್ಕೊಡಿ ಅನ್ಕೊಂಡು ಏನು ಒಳ್ಳೆ ಹಂಗೆ ಹೊಟ್ಟೆ ಉರ್ಸ್ತವನೆ ಅಂದಿಯೇ. ಇಲ್ಲಿ ಅಕ್ಕಪಕ್ಕದಲ್ಲಿ ಜನಗಳು ಏನು ಕೈಲಿ ಬೈಲಿ ಅಂತ ಮಾತಾಡ್ತಾರೆ ಕಣವ.
ಒದ್ದು ಓಡ್ಸೋಣ ಅವನ್ನ, ಅಲ್ಲೇನು ಕೆಲಸ, ಉಗ್ದಿ ಓಡ್ಸು, ಕೆಪಾಲ್ ಕೊಡ್ದಿ ಹೋಗೋ ಬಡ್ಡೇನು ಇಲ್ಲಿ ಏನು ಕೆಲಸ ಅಂದ್ಬಿಟ್ಟು ಉಗಿ ಉಗಿ ಉಗ್ದು ಓಡ್ಸು ಲೋಪ ನನ್ನ ಮಗನಿಗೆ, ಕಿತ್ತೋದು ನನ್ನ ಮಗನಿಗೆ. ಇಲ್ಲಿ ಹೋದ್ರೆ ಇಲ್ಲಿ ಬಿಟ್ಟು ಕಳಿಸ್ತಾಳೆ ಅಂತ ಗೊತ್ತಲ್ಲ, ಅದು ಕಾಲಕ್ಕೆ ಬಂದಿರೋದು ಕತೆ, ಉಗಿದ್ ಕಳಿಸು.
ಹಂಗಲ್ಲ ಕಣ್ಮಗ, ತಗೆ ಆಯಿತು ಆಗಿದಾಯ್ತು ಹೋಗಿದೋಯ್ತು. ಎಂಥರ ಮನೇಲಿ ಜಗಳ ಬರೋಕಿಲ್ಲ. ಈಗ ನಿಮ್ಮ ಅದಕ್ಕೆ ನಾನು ಎಷ್ಟೆಷ್ಟು ಜಗಳ ಆಡ್ಕೊಂಡು ಬೇರೆ ಆಗಿದ್ದಾವೋ, ಈಗ ಚೆನ್ನಾಗಿಲ್ಲಕ್ಕೆ ಇಲ್ವಾ? ಇದೊಂದು ಸತಿಗೆ ನಾನು ನಿನ್ನ ಮೇಲೆ ಚೆನ್ನಾಗಿ ನೋಡ್ಕೊತೀನಿ ಅಂತ ಅಂದಮೇಲೆ ಇದೊಂದು ಸತಿಗೆ ಅದೇನು ಒಪ್ಕೊಂಡು ಹೊತ್ತಾಗೆ ಚೆನ್ನಾಗಿರವ.
ಅಣ್ಣ ನಿನ್ನ ಆ ವಿಷಯ ಮಾತ್ರ ನನಗೆ ಹೇಳ್ಬೇಡ ಕಣ, ನಂಗೆ ಇಷ್ಟ ಇಲ್ಲ. ನನಗೂ ಅವ್ನು ನೋಡಿ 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 ಅವ್ನು ಕೊಟ್ಟು ಅವತಾರ ಆಡಿ ಅವ್ನು ಕೊಟ್ಟು ನೋಡಿ ಅವ್ನ ನಾಟಕಗಳೆಲ್ಲ ನೋಡಿ ಸಾಕಾಗಿ ಹೋಗೋದು ನನಗೆ. ಹುಚ್ಚು ಬಂದಾಗ ಹಾಗೆ ಇವತ್ತು ನಾನು ಯಾವುದು ಬೇಡ ಅಂದ್ಬಿಟ್ಟು ತೊರೆದ್ಬಿಟ್ಟು ನನ್ನ ಪಡೆಗೆ ನಾನು ಇರೋದು ಅಣ್ಣ. ಅವ್ನ ಪಾಡಿಗೆ ಈಗ ಹೆಂಗಿದ್ದಾನೋ ಹಂಗೆ ಅವ್ನು ಇದ್ಬಿಡ್ಲಿ, ನನ್ನ ಪಾಡಿಗೆ ನಾನು ಇರ್ತೀನಿ ಕಣಣ್ಣ. ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಅವನಿಗೂ ನನಗೂ. ನನಗೂ ನೋಡಿ ನೋಡಿ ಸಾಕಾಗದೆ ಅಂದ್ಕೊಟ್ಟೆ.
ಹಂಗಂದ್ರೆ ಆದದವ, ಈಗ ಬಂದು ಹಠ ಮಾಡ್ಕೊಂಡು ಕೂತಾನಂದ್ರೆ ಹೆಂಗೆ ಮಾಡೋದು?
ವಾರದ ಕಳ್ಸೋಣ, ಅವನಿಂದ ಏನಣ್ಣ ನಿನಗೆ?
ಓ ನೀನೇನೋ ಹಂಗೆ ಅಂದ್ಬಿಡ್ತೀಯ ಕಣವ, ಅಕ್ಕಪಕ್ಕದಲ್ಲಿ ಜನಗಳು ತಾನೇ ಏನಂದರು ನೋಡು. ಸರಿ ಬಾವ ಮನೆ ಬಾಗ್ಲಿಗೆ ಬಂದ್ರೆ ತಂಗಿ ಗಂಡ ಹೊಡ್ದು ಕಳ್ಸ್ರಲ್ಲ ಇವ್ರು ಎಂತೆ ಬಡ್ಡೆಕ್ಳು ಇವ್ರು ಅನ್ಕೊಳಕಿಲ್ವಾ? ಮಗ ನಾನು ಹೇಳ್ತೀನಿ ಕೇಳು, ಆಗಿದಾಯ್ತು ನಿಮ್ಮ ಹೊತ್ಕೇನು ಇಲ್ಲಿ ಅವಳೆ ಅವನ್ನ ಇನ್ಗುಟೆ ಬಿಡ್ತೇ ಇಲ್ಲ ಕಣ್ಮಗ. ಅವ್ವ ಎಲ್ಲೋದ್ರು ಇನ್ಗುಟ್ಲೆಯ ನೀನೇ ಇಟ್ಟು ಮಾಡಿಪ್ಪ, ನೀನೇ ಬಟ್ಟೆ ಹೋಗಿ ನಡಿ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ತಲೆಗೆ ಇಡ್ಸ್ಕೊಂಡು ಅವು ನಿನ್ಗುಟ್ಲೆ ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು ಸುತ್ತ ಕೂತದೆ. ಅವ್ವ ಹೋಗಿ ಸಾವಿತ್ರಕ್ಕವ್ರ ಮನೆ ಉತ್ಕೊಂಡು ಕೂತದೆ. ಹಂಗೂ ನಿಮ್ಮ ಹೊತ್ತಿಗೆ ಹೇಳದಂತೆ ಹೋಗು ನೀನು, ನಾಳೆಗೆ ಬರ್ತೀವಿ ನಾವು, ಬಂದು ನಾವು ಮಾತಾಡ್ತೀವಿ ನಡಿ ಅಂತ ಅಂದ್ರೂ ಇಲ್ಲ ಅದು ಏನು ತೀರ್ಮಾನ ಮಾಡಿದ್ರೆ ಇಲ್ಲೇ ಮಾಡಬೇಕು ಅಂದ್ಬಿಟ್ಟು ಒಳಗೂ ಬಂದಿಲ್ಲ. ಜಗ್ಲ ಮೇಲೆ ಕೂತ್ಕೊಂಡು ಹಂಗೆ ಆಡ್ತಾ ಕೂತಾನೆ, ಹೆಂಗೆ ಮಾಡೋದು?
ಹಂಗಲ್ಲ ಕಣಣ್ಣ, ನಿನಗೆ ಗೊತ್ತಲ್ವಡ ಹೆಂಗೆ ಮಾಡಾನೆ ಹೆಂಗೆ ಮಾಡಾನೆ ಅಂದರೆ ನನ್ನ ಮಾನ ಮರೋದಿ ಕಳ್ದು ನಾನು ಏನಿಲ್ಲ ಎಂತಿಲ್ಲ ಒಳಗಿದ್ದೋಳು ನನ್ನ ನನ್ನ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಿ ಇವತ್ತು ನನ್ನ ಅವ್ರನ್ನೂ ಮಾಡ್ಕೊಂಡಾರೆ ಇವ್ರನ್ನೂ ಮಾಡ್ಕೊಂಡವನೆ ಅನ್ಕೊಂಡು ಇಲ್ದೋದನ್ನು ಹೇಳ್ಕೊಂಡು ಊರು ತುಂಬ ಸಾರ್ಕೊಂಡು ಇವತ್ತು ಗೊತ್ತಿರೋರು ಗೊತ್ತಿರ್ತದೆ, ಗೊತ್ತಿಲ್ದವ್ರಿಗೆ ಇರ್ಬೋದು ಅವಳು ಇಂಥವಳೆ ಏನೋ ಅನ್ನಂಗೆ ಮಾಡ್ಬಿಟ್ಟು ಇವತ್ತು ಕುಣಿಸ್ಬಿಟ್ಟು ಇವತ್ತು ಏನು ಚಂದ ಅಂದ. 7-8 ತಿಂಗಳ ಹಿಂದೆನೇ ಹೋಯ್ತು ಕಣಣ್ಣ. ಅವನಿಗೂ ನನಗೂ ಸಂಬಂಧ ಬೇಡ, ನನಗೆ ಇಷ್ಟ ಇಲ್ಲ ಅಣ್ಣ, ಸರಿಯಾ?
ಸುಮ್ಮ ಕೂತ್ಕೋ ನೀನು. ಓ ನಾವೇನೋ ಏನು ಕೋಪರದ ಪಾಪಿ ತಡಿಲ ಗಂಡುವೆ ಹಿಂಗೆ ಹೊಡ್ದಿ ಬಿಡು ಚಿತ್ರ ಕೊಟ್ಟು ಚಿತ್ರಹಿಂಸೆ ಕೊಟ್ಬಿಟ್ಟವನೇ, ಅಯ್ಯೋ ನಾವು ಕೈ ಬಿಟ್ರೆ ಅದದ ಅನ್ಕಂತ ನಾವು ನಿನ್ಗೆ ಸಪೋರ್ಟ್ ಮಾಡಿದ್ದು. ಈಗ ಗಂಡನ್ ಬಿಟ್ಬಿಟ್ಟು ಇರು ಅನ್ನೋಕೆ ನಾವು ಸಪೋರ್ಟ್ ಮಾಡೋಕ್ಕಾಗದವ? ಏನೋ ಅವತ್ತು ಗೊತ್ತಿತ್ತಿಲ್ಲ, ಮಾತಾಡ್ಬಿಟ್ಟ ಬೊಗಳ್ಬಿಟ್ಟ ನಾಯಿ ಎಲ್ಲಿ ಬಿಲ್ ಯಾರಿಗೆ ಎತ್ತಾಕ್ಬೇಕಾದ್ರೆ ಉಳಿಸ್ಬೋದು ಅಂದ್ಬಿಟ್ಟು ಉಳಿಸ್ಬಿಟ್ಟ. ಇವತ್ತು ನಾವು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರತದ. ಬಾಯ್ಲಿ ಊರಿಗೆ ನೀನು ನಾಳೆಗೆ ಎದ್ದೆ ಹೊತ್ತಿಗೆ ಒತ್ತರನೇ ಬಾಯ್ಲಿ ಅದೇನೋ ಮಾತಾಡೋಕ್ಕಾಯ್ತದೆ.
ಅಣ್ಣ ಯಾರು ಹೇಳಿದ್ರು ಅಷ್ಟೇ ಕಣಣ್ಣ, ನಾನಂತ ಅಂದ್ಬಿಟ್ಟು ಬಾಳಕಿಲ್ಲ, ನನಗೆ ಇಷ್ಟ ಇಲ್ಲ ಕಣಣ್ಣ. ನೀನೆಲ್ಲ ಅವ್ವ ಬಂದು ಹೇಳಿದ್ರು ಅಲ್ಲ ಅಪ್ಪ ಬಂದು ಹೇಳಿದ್ರು ನನಗೆ ಆಯ್ಕಿಲ್ಲ ಕಣಣ್ಣ. ಅವ್ನ ಕುಟೆ ಯಾರಣ್ಣ ಹೊಡೆದಾಡೋರು ಅನ್ಕುಟೆ ಒಂದು ಗಳಿಗೆ ಒಂದು ದಿವಸ ಒಂಥರ ನ್ಯಾಯವಾಗಿದ್ದಾನಣ್ಣ ಅವನು. ಅಯ್ಯಪ್ಪ ಅವ್ನ ಕುಟೆ ಯಾರು ಹೊಡೆದಾಡ್ ಸಾಯಕ್ಕಾದದು ತೂ ನಾನಾಗಿರೋದಕ್ಕೆ ಇಷ್ಟು ವರ್ಷದ ಜೀವನ ಮಾಡೀನಿ ಅನ್ಕುಟೆ ಸೈಕೋ ನನ್ನ ಮಗನ ಕುಟೆ ಆಯ್ಕಿಲ್ಲ ಆಯ್ಕಿಲ್ಲ. ನಾನು ಅವೆಲ್ಲ ನನಗೆ ಬರೋಕಿಲ್ಲ ಅಣ್ಣ, ಬಿಡು ಸುಮ್ಮನಿರು, ನಿನ್ಗೆ ಗೊತ್ತಿಲ್ಲ, ನಾನು ಅರ್ಥ ಮಾಡ್ಕೊಳ ನೀನು, ನಿನಗೆ ಗೊತ್ತು ತಾನೆ ಯಾವ್ಯಾವ ಥರದಲ್ಲಿ ನನ್ನ ಹೊಟ್ಟೆ ಉರ್ಸ್ತಾ ಅಂತ.
ಗೊತ್ತು ಕರವ ಇಲ್ಲ ಅಂದ ನಾನು. ಏ ನೋಡು ಈಗ ಆಟ ಮಾಡ್ಕೊಂಡು ಕೂತಿದ್ದಾನಂತೆ. ಅದೇನು ಮುಖಾಮುಖಿ ಕೂತ್ಕೊಂಡು ಮಾತಾಡ್ದಾಗಲ್ವ ಮಾತುಕತೆ ಗೊತ್ತಾಗೋದು. ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇಯಾ. ನಿನ್ನ ಬಾಯ್ಲಿ ನೀನು ಎದ್ದಿ ಎಷ್ಟು ಹೊತ್ತಿಗೆ ಬವ್ವ ಇಲ್ಲಿ ನೀನು.
ಏನು ಮಾಡಕ್ಕೆ ಬರೋಣ?
ಈಗ ನೋಡು ನಾನು ಹೇಳ್ತಂತಾನೆ ಬಾ ಅಂತ. ಈಗ ಅಲ್ಲಿ ಸಂಜೆಗದ ಈಗ ಬೇಡ, ಎದ್ದು ಒತ್ತರನೇ 6 ಗಂಟೆಗೆ ಬಂದ್ಬಿಡು. ಬಾದು ಏನು ಕುಣ್ಸ್ಕೊಂಡು ಮಾತಾಡೋಕ್ಕಾಯ್ತದೆ.
ಅಯ್ಯೋ ನೀನು ಏನಾರು ಮಾತಾಡೋಣ, ಬತ್ತೀನಿ ನಾನು, ನೀನು ಕರೀತಿದ್ದಿ ನಾನು ಬತ್ತೀನಿ ಅಷ್ಟೇ. ನಾನಂತ ಅಂದ್ಬಿಟ್ಟು ಬಾಳಕ್ಕೆ ನನಗೆ ಇಷ್ಟ ಇಲ್ಲ ಕಣಣ್ಣ.
ಅಲ್ಲ ಕಣವ ಮದುವೆ ಆಯ್ತೀನಿ ಅಂತವನಲ್ಲ ನೀನು, ಏನಾರೇ ಒಪ್ನಿಲ್ಲ ಅಂದರೆ ಸೈನ ಕೊಟ್ಬಿಡ್ಲಿ, ನಾನು ಎಲ್ಲರೂ ಮದುವೆ ಆಯ್ತೀನಿ, ನಾನು ಹುಡುಗಿ ನೋಡ್ಕೊಂಡು ಅಂತ ಕುಂತವನಲ್ವ. ಏ ಇವಳೇನು ತಮಾಷೆ ಮಾಡ್ತಿದ್ದೀನಿ ನೀನು?
ಹ್ಞೂ ಮದುವೆ ಆಯ್ತಾನೆ, ಮದುವೆ ಇಟ್ಕೊಂಡು ನಿಂತವ್ರಿ ಹೆಣ್ಗಳ ಕೊಡಕ್ಕೆ ಅವನಿಗೆ.
ಸರಿಗ ಇರಲಿ, ನಿನ್ನ ಬಾಯ್ಲಿ ನೀನು ಎದ್ದೆಷ್ಟು ಹೊತ್ತಿಗೆ ಒತ್ತಾರೆ ಬಸ್ ಬಂದಿಯೋ ಕೂಟ್ರ ಬಂದಿಯೋ?
ಸ್ಕೂಟ್ರಲ್ಲೇ ಬರ್ತೀನಿ ಬಿಡೋಣ.
ಬಾಯ್ಲಿ ಬಾಯ್ಲಿ ಅದೇನು ಕೂತ್ಕೊಂಡು ಮಾತಾಡೋಕ್ಕಾಯ್ತದೆ, ಬಂದ್ಬಿಡು.
ಸರಿ ಆಯಿತು ಬಿಡು, ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.